ದಕ್ಷಿಣ ಭಾರತದ ರಾಜವಂಶಗಳು: ಶಾತವಾಹನರು, ಕದಂಬರು, ಗಂಗರು. ಅಭ್ಯಾಸಗಳು ಬಿಟ್ಟ ಸ್ಥಳ. ಸಿಮುಖನು ಶ್ರೀಕಾಕುಲಮನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದನು. ಹಾಲನು ಬರೆದ ಗ್ರಂಥ ಗಾಥಾ ಸಪ್ತಶತಿ. ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕದಂಬರ ರಾಜಧಾನಿ ಬನವಾಸಿಯು ಈಗಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಗಂಗರ ಪ್ರಮುಖ ದೊರೆ ದುರ್ವಿನೀತ. ಚಾವುಂಡರಾಯನು ರಚಿಸಿದ ಗ್ರಂಥ ಚಾವುಂಡ ಪುರಾಣ. ಸಂಕ್ಷಿಪ್ತವಾಗಿ ಉತ್ತರಿಸಿ. ಶಾತವಾಹನರ ಕೊನೆಯ ಅರಸನಾರು? ಈ ಸಂತತಿಯು ಹೇಗೆ ಕ್ಷೀಣಿಸಿತು? ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ. ಈ ಸಂತತಿ ಶಕಕ್ಷತ್ರಪರ ನಿರಂತರ ದಾಳಿಯಿಂದ ಕ್ಷೀಣಿಸಿತು. ಶಾತವಾಹನರ ಕಲೆಯ ಬಗ್ಗೆ ಬರೆಯಿರಿ. ಶಾತವಾಹನರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡವು. ದೇವಾಲಯ, ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕಟ್ಟಲಾಯಿತು. ಕಾರ್ಲೆಯಲ್ಲಿ ಚೈತ್ಯಾಲಯವನ್ನು ಬನವಾಸಿಯ ಶ್ರೀಮಂತ ವರ್ತಕ ಭೂತಪಾಲನು ನಿರ್ಮಿಸಿದನು. ಗಂಗರ ಸಮಾಜವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿತ್ತು? ಗಂಗರ ಸಮಾಜವು ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳಿಂದ ಪ್ರಭಾವಿತವಾಗಿತ್ತು. ಗಂಗರ ಕಾಲದ ನಾಲ್ಕು ಗ್ರಂಥಗಳನ್ನು ಹೆಸರಿಸಿ. ಗಂಗರ ಕಾಲದ ಗ್ರಂಥಗಳು: ಇಮ್ಮಡಿ ಮಾಧವನ ದತ್ತಕ ಸೂತ್ರ, ದುರ್ವಿನೀತನ ಶಬ್ದಾವತಾರ, ಗುಣಾಢ್ಯನ ವಡ್ಡಕಥಾ, ಶ್ರೀಪುರುಷನ ಗಜಶಾಸ್ತ್ರ, ಎರಡನೇ ಶಿವಕುಮಾರನ ಗಜಾಷ್ಟಕ, ಹೇಮಸೇನನ ರಾಘವ ಪಾಂಡವೀಯ, ವಾದೀಭಸಿಂಹನ ಗದ್ಯ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿ, ನೇಮಿಚಂದ್ರನ ದ್ರವ್ಯಸಾರ ಸಂಗ್ರಹ, ಚಾವುಂಡರಾಯನ ಚಾವುಂಡ ಪುರಾಣ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ.